ಆಹಾರ ಪದ್ಧತಿಯಿಂದ cancer ತಡಿಬೋದು ಅಂತ ಹೇಳ್ತಾರೆ.
ಯಾ ಹ್ಞೂ
ಬಟ್ ಆದರೆ ಆಹಾರ ತಜ್ಞರುಗಳಿಗೂ cancer ಬಂದಿರೋಂಥ ಉದಾಹರಣೆಗಳಿದೆ.
ಹಾಂ ಕರೆಕ್ಟ್.
ಬಟ್ ಅದು ಹೇಗೆ?
ಹಾಂ, ಈಗ ಆಹಾರ ಪದ್ಧತಿ ಮತ್ತು cancer ಅನ್ನೋದು ತುಂಬ ಕಾಂಟ್ರವರ್ಷಿಯಲ್ ಮತ್ತು ತುಂಬ ಜಟಿಲವಾದದ್ದು. ಯಾಕೆಂದರೆ ಈಗ ನಾವು ಹುಟ್ಟಿನಂದಿನಿಂದ ಈಗ ನಮಗೆ ನಲವತ್ತೈದು, ನಲವತ್ತೇಳು, ಐವತ್ತು ವರ್ಷ ಅಂದರೆ ಐವತ್ತು ವರ್ಷದ ತನಕ ನಾವು ಹುಟ್ಟಿದಾಗಿಂದ ಎಷ್ಟು ಎಷ್ಟು ಕ್ಯಾಲೋರೀಸ್ ತೊಗೊಂಡಿದ್ದೀವಿ, ಎಷ್ಟು ದಿನ ಪ್ರಮಾಣದಲ್ಲಿ ತಿಂದಿದ್ದೀವಿ ಅನ್ನೋದನ್ನ ಮೆಷರ್ ಮಾಡೋಕ್ಕಾಗಲ್ಲ. ಮತ್ತು ಯಾರೂ ಅದನ್ನು ಕಂಟ್ರೋಲ್ಡ್ ಸ್ಟಡಿ ಮಾಡೋಕ್ಕಾಗಲ್ಲ. ಈಗ ಒಂದು ಯಾವುದಾದ್ರು ನಾವು ಒಂದು ಡ್ರಗ್ ಬರುತ್ತೆ cancer ಗೆ ಅಂದರೆ ಒಂದು ನೂರು ಜನಕ್ಕೆ ಡ್ರಗ್ ಕೊಡ್ಬೋದು, ನೂರು ಜನಕ್ಕೆ ಡ್ರಗ್ ಕೊಡದೇ ಇರ್ಬೋದು. ಸೊ ಡ್ರಗ್ ಕೊಟ್ಟ ಗ್ರೂಪ್ ಹೇಗಾಯಿತು, ಡ್ರಗ್ ಕೊಡದೇ ಇರೋ ಗ್ರೂಪ್ ಹೇಗಾಯಿತು ಅಂತ ಸ್ಟಡಿ ಮಾಡ್ಬೋದು. ಆದರೆ ಆಹಾರದಲ್ಲಿ ಅದನ್ನು ಸ್ಟಡಿ ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಅದು ತುಂಬ ಹೆಟ್ರೋಜೆನಸ್, ಒಬ್ಬೊಬ್ಬರ ಆಹಾರ ಪದ್ಧತಿ ಡಿಫ್ರೆಂಟು, ಮತ್ತು ಅವರು ಎಷ್ಟು ಎಷ್ಟು ಕ್ಯಾಲೋರೀಸ್ ತಗೋತಾರೆ, ಏನು ಊಟ ಮಾಡ್ತಾರೆ, ಪ್ರತಿಯೊಂದನ್ನು ಮೆಷರ್ ಮಾಡಿ ತಗೊಳಕ್ಕಾಗಲ್ಲ. ಹಾಗಾಗಿ ಆಹಾರ ಪದ್ಧತಿ ಮತ್ತು cancer ಲ್ಲಿ ಇದೆ ಅಂತ ಹೇಳಿ ನಾವು ಇದನ್ನು ಕನ್ಕ್ಲೂಡ್ ಮಾಡೋದೇ ಕಷ್ಟ. ಆದರೆ ಒಂದು ಪ್ರೂವ್ ಆಗಿರೋದು ಅಂದರೆ ರೆಡ್ ಮೀಟ್ ಕನ್ಸಂಪ್ಷನ್ ಏನಿದೆ, ಈಗ ಮಟನ್ ಇರ್ಬೋದು, ಆ ಥರದ್ದು ರೆಡ್ ಮೀಟ್ ಕನ್ಸಂಪ್ಷನಲ್ಲಿ ಕೋಲಾನ್ cancer ಜಾಸ್ತಿ ಆಗುತ್ತೆ ಅಂತ ಒಂದೇ ಒಂದು ಇದುವರೆಗೂ ಪ್ರೂವ್ ಆಗಿರೋದು ಬಿಟ್ಟರೆ ಇನ್ಯಾವುದೂ ಜಾಸ್ತಿ ಪ್ರೂವ್ ಆಗಿಲ್ಲ. ಮತ್ತು ಸುಮಾರು ವೀಡಿಯೋಸ್ ಬಂದ್ಬಿಟ್ಟು ಇತ್ತೀಚಿನ ಸೆಲೆಬ್ರಿಟೀಸ್ ಕೂಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ಶುಗರ್ ತಿಂದರೆ cancer ಜಾಸ್ತಿ ಆಗುತ್ತೆ, ಲೈಮ್ ತಿಂದರೆ cancer ಕಮ್ಮಿ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಯಾಕಂದರೆ ಶುಗರ್ ಏನು cancer ನ ಇನ್ಕ್ರೀಸು ಮಾಡೋದಿಲ್ಲ, ಡಿಕ್ರೀಸು ಮಾಡೋದಿಲ್ಲ, ಅದಕ್ಕೆ ಅದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಆದರೆ ಶುಗರು ಮತ್ತು ಕಾರ್ಬೋಹೈಡ್ರೇಟ್ಸ್ ಜನರಲ್ ಹೆಲ್ತಿಗೆ ಅವಾಯ್ಡ್ ಮಾಡೋದು ಒಳ್ಳೆಯದೇ ಹೊರತು ಇದರಿಂದನೇ cancer ಆಯಿತು ಅಂತ ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗಲ್ಲ. ಆದರೆ ಸ್ಮೋಕ್ಡ್ ಫುಡ್ ಏನಿದೆ, ಸ್ಮೋಕ್ಡ್ ತುಂಬ ಸುಟ್ಟಂತಹ ಫುಡ್ಡನ್ನು ಬಹಳ ವರ್ಷ ಒಂದು ವ್ಯಕ್ತಿ ಸೇವಿಸಿದ್ದೇ ಆದಲ್ಲಿ ಅವ್ರಿಗೆ ಈಸೋಫೇಗಸ್ ಮತ್ತು ಸ್ಟಮಕ್ cancer ಆಗ್ತಕ್ಕಂಥದ್ದಿದೆ ಅಂತ ಇದು ಎರಡೇ ಎರಡು ಪ್ರೂವ್ ಆಗಿರೋದು. ಸ್ಮೋಕ್ಡ್ ಫುಡ್ಡು ಮತ್ತು ಸ್ಟೋರ್ಡ್, ಭಾಳ ದಿವಸದ ಸ್ಟೋರ್ಡ್ ಫುಡ್ ಅಂಥದ್ದೆಲ್ಲ ತಗೊಂಡಿದ್ದಾದರೆ ಅನ್ನನಾಳದ ಮತ್ತು ಸ್ಟಮಕ್ cancer, ಹೊಟ್ಟೆ cancer ಆಗುತ್ತೆ. ಮತ್ತು ರೆಡ್ ಮೀಟ್ ಕನ್ಸಂಪ್ಷನ್ ಸುಮಾರು ವರ್ಷ ಮಾಡಿದ್ದೇ ಆದಲ್ಲಿ ಕೊಲಾನ್ cancer ಆಗ್ಬೋದು. ಇದೆಲ್ಲ ರಿಸ್ಕ್ ಫ್ಯಾಕ್ಟರ್. ಹಾಗಾಗಿ ಅದು ತಗೊಂಡ್ರೆ ಬಂದೇ ಬರುತ್ತೆ ಅಂತಲ್ಲ, ತಗೊಳ್ದೇ ಇದ್ರೆ ಬರಲ್ಲ ಅಂತಲ್ಲ. ಹಾಗಾಗಿ ಇದು ಈಟಿಯಾಲಜಿ ಅಲ್ಲ, ಅಂದರೆ ಕಾರಣಗಳಲ್ಲ, ರಿಸ್ಕ್ ಫ್ಯಾಕ್ಟರ್ಸ್ ಇರೋದ್ರಿಂದ ತುಂಬಾ ಕಾಂಪ್ಲೆಕ್ಸ್ ಅದು. ಹಾಗಾಗಿ ಅದನ್ನು ಸಿಂಪ್ಲಿಫೈ ಮಾಡಿ ಹೇಳೋಕ್ಕಾಗಲ್ಲ. ಆದರೆ ಆಹಾರ ಮತ್ತು cancer ಯಾವಾಗಲೂ ಡಿಸ್ಕಷನ್ಗೆ ಬಂದೇ ಬರುತ್ತೆ. ಯಾಕಂದರೆ ನಾವು ಹುಟ್ಟಿದಾಗಿಂದ ಮಾಡೋದು ಎರಡೇ, ಆಹಾರ ಮತ್ತು ಉಸಿರಾಡೋದು, <laughs> ಕಂಟಿನ್ಯೂಸ್ ಆಗಿ ಮಾಡೋದು. ಸೊ ಹಾಗಾಗಿ ಗಾ ನಾವು ಸೇವಿಸ್ತಕ್ಕಂಥ ಆಹಾರ ಮತ್ತು ಸೇವಿಸ್ತಕ್ಕಂಥ ಗಾಳೀಲಿ ಇರ್ಬೋದು ಅನ್ನೋ ನಮಗೆ ಡೌಟ್ ಇರುತ್ತೆ. ಆದರೆ ಅದನ್ನು ಸ್ಟಡಿ ಮಾಡಿ ಪ್ರೂವ್ ಮಾಡೋದು, ಡಿಸ್ಪ್ರೂವ್ ಮಾಡೋದು ತುಂಬ ಕಷ್ಟ.
ಇನ್ನೊಂದು ನೀವು ಹೇಳಿದಾಗೆ ಈ ಸೋಷಿಯಲ್ ಮೀಡಿಯಾ ಬರುತ್ತಲ್ಲ ಡಾಕ್ಟರ್ಸ್, ಅದು ದೊಡ್ಡ ಪ್ರಾಬ್ಲಮ್.
ಹಾಂ ಹೌದು, ಸೋಷಿಯಲ್ ಮೀಡ್ಯಾದಲ್ಲಿ
ನೀವು ಹೇಳ್ದಾಗೆ ಈ ಸಕ್ಕರೆ ಮತ್ತು cancer ಗೆ ಲಿಂಕ್ ಮಾಡಿ ತುಂಬ ಜನ, ನಾನೇ ಎಷ್ಟೋ ಸ್ಟೇಟಸ್ ನೋಡಿ ಇದೆಲ್ಲ ಫಾರ್ವರ್ಡ್ ಆಗ್ತಾ ಇರುತ್ತೆ.
ಹೌದು ಹೌದು ಹೌದು. ಹಾಗಾಗಿ ಅದು ಮಿಸ್ಲೀಡ್ ಆಗಿಬಿಡ್ತಾರೆ ಜನ, ಮಿಸ್ಲೀಡ್ ಆಗ್ತಾರೆ. ಹಾಗೆ ನಮ್ಮ ಪೇ ರೌಂಡ್ಸಲ್ಲಿ ಪ್ರತಿ ಸಲ ಪ್ರತಿನಿತ್ಯ ಪೇಷಂಟ್ ಕೇಳೋದು ಅದೇನೆ, ಅವರು ಶುಗರ್ ಕಂಪ್ಲೀಟ್ ಬಿಟ್ಬಿಟ್ಟಿರ್ತಾರೆ ಪಾಪ. ಅವ್ರು ಅನ್ಕೋತಾರೆ ಶುಗರ್ ತೊಗೊಂಡಿಲ್ಲ cancer ಕಂಟ್ರೋಲ್ ಆಗುತ್ತೆ ಅಂತ. ಆ ಥರ ಏನೂ ಇಲ್ಲ.
ಸ್ಮೋಕ್ಡ್ ಫುಡ್ ಅಂದ್ರಲ್ಲ, ಅದು ಯಾವ ಥರ ಸ್ಮೋಕ್ಡ್ ಫುಡ್ ಅಂತ?
ಯಾವ್ದು ಹೇಳಿ? ಸ್ಮೋಕ್ಡ್ ಫುಡ್ ಅಂದರೆ ಈಗ ತುಂಬಾ ಡೈರೆಕ್ಟಾಗಿ ಸುಟ್ಟಿರ್ತಕ್ಕಂಥ ಫುಡ್ಡು. ಈಗ ಈ ಬಾರ್ಬೆಕ್ಯೂ ಮಾಡ್ತಾರಲ್ಲ, ಬಾರ್ಬೆಕ್ಯೂ ಅಥವಾ ಡೈರೆಕ್ಟಾಗಿ ರೊಟ್ಟಿ ಸುಟ್ಟಿರ್ತಕ್ಕಂಥದ್ದು, ಆ ಥರದ್ದು ಪದಾರ್ಥ ಜಾಸ್ತಿ ವರ್ಷ ಅಂದರೆ ಜಾಸ್ತಿ ವರ್ಷ, ಯಾಕೆಂದರೆ cancer ಗೆ ಏನಂದರೆ ಬಹಳ ವರ್ಷದ ಎಕ್ಸ್ಪೋಜರ್ ಇರಬೇಕು.
ಅಂದರೆ ರೋಸ್ಟ್ ಮಾಡೋ.
ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಸ್ಮೋಕ್ ಮಾಡ್ತಾನೆ ಅಂದರೆ ಕೇವಲ ಒಂದು ವರ್ಷ ಸ್ಮೋಕ್ ಮಾಡಿದರೆ ಅವನ ರಿಸ್ಕ್ ಜಾಸ್ತಿ ಆಗಲ್ಲ. ಸಪೋಸ್ ಅವನು ಇಪ್ಪತ್ತು ವರ್ಷಕ್ಕೆ ಶುರು ಮಾಡಿ ಐವತ್ತು ವರ್ಷ ತನಕ ಸ್ಮೋಕ್ ಮಾಡಿದರೆ thirty years smoking is a risk factor. ಆದರೆ ಇಪ್ಪತ್ತು ವರ್ಷಕ್ಕೆ ಶುರು ಮಾಡಿ ಇಪ್ಪತ್ತೈದು ವರ್ಷಕ್ಕೆ ನಿಲ್ಲಿಸಿದವನಿಗೆ ಸ್ಮೋಕಿಂಗಿಂದ ರಿಸ್ಕ್ ಆಗೋದು ಕಡಿಮೆ. ಹಾಗಾಗಿ ಭಾಳ ವರ್ಷದ ಎಕ್ಸ್ಪೋಜರ್ ಇರಬೇಕು.
ಇಲ್ಲ, ಈ ಎಣ್ಣೆಲಿ ಕರಿದ ಪದಾರ್ಥ ಅಂದರೆ ಅದನ್ನು ಹೇಳ್ತಾರೆ.
ಹಾಂ ಹಾಂ
ಈ ಸುಡೋದಂದರೆ ರೊಟ್ಟಿ ಅದೆಲ್ಲ ಜನರಿಗೆ ಡೈಲಿ ಸೇವನೆ ಮಾಡೋ ಆಹಾರ ಆಗಿರುತ್ತೆ.
ಹಾಂ ಹೌದು ಹೌದು.
ಸೊ ಹಾಗಾಗಿ.
ಅಲ್ಲ, ಜಾಸ್ತಿ ಸುಟ್ಟಿದ್ದರ್ತಕ್ಕಂಥದ್ದು ಈಗ ನೀವು ನೋಡಿರ್ಬೋದು, ಈಗ ಬಾರ್ಬೆಕ್ಯೂಲೆಲ್ಲ ಡೈರೆಕ್ಟಾಗಿ ಸುಟ್ಟಿರ್ತಾರೆ, ಅದು ಜಾಸ್ತಿ ಸ್ಮೋಕ್ಡ್ ಇರುತ್ತೆ. ಆ ಸ್ಮೋಕ್ಡ್ ಇರೋದ್ರಲ್ಲಿ ಕಾರ್ಸಿನೋಜನ್ ಇರುತ್ತೆ ಅಂತ ಒಂದು ಪ್ರೂವ್ ಆಗಿರೋದು. ಇವೆರಡೇ ಪ್ರೂವ್ ಆಗಿರೋದು, ಬಿಟ್ಟರೆ ಇನ್ಯಾವುದನ್ನು ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ.